Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವರ್ಷಗಳ ವನವಾಸದ ನಂತರ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಚಾಂಪಿಯನ್ ಕಿರೀಟವನ್ನು ಮುಡಿಗೇರಿಸಿಕೊಂಡಿತು. ಆದರೆ ಟ್ರೋಫಿ ಗೆದ್ದ ಖುಷಿ ಒಂದು ದಿನ ಕಳೆಯುವ ಮುನ್ನವೇ ಖುಷಿ ಕಳೆದು ಹೋಯಿತು. ಈ ದುಃಖದಿಂದ ಅಭಿಮಾನಿಗಳು ಕೂಡ ಹೊರಬರುತ್ತಿರುವಾಗಲೇ ಮತ್ತೊಂದು ಶಾಕ್ ಎದುರಾಗಿದೆ. ಈ ಕುರಿತಾದ ಪ್ರತ್ಯಕ್ಷ ವರದಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್ ಮಾಡಿದ್ದಾರೆ. ಬನ್ನಿ ನೋಡ್ಕೊಂಬರೋಣ.
ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ದುರಂತ ಪ್ರಕರಣದಿಂದ ಇದೀಗ ಚಿನ್ನಸ್ವಾಮಿಯಲ್ಲಿ ನಡೆಯುವಂತಹ I P L ಮ್ಯಾಚನ್ನು ಶಿಫ್ಟ್ ಮಾಡೋದಕ್ಕೆ ಈಗಾಗಲೇ ಕೆಲವೊಂದು ವಿಚಾರಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಆದರೆ ಇಲ್ಲಿಂದ ಮ್ಯಾಚನ್ನು ಶಿಫ್ಟ್ ಮಾಡಬಾರ್ದು ಅನ್ನೋದು ಬಹುತೇಕ ಕ್ರಿಕೆಟ್ ಅಭಿಮಾನಿಗಳ ಆಗ್ರಹವಾಗಿದೆ. ಸದ್ಯ ನಾನೀಗ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಇದ್ದೀನಿ. ನೀವೀಗಾಗಲೇ ನೋಡ್ತಾ ಇರ್ಬೋದು, ಹದಿನೇಳು ವರ್ಷಗಳ ವನವಾಸದ ನಂತರ ರಾಯಲ್ ಚಾಲೆಂಜರ್ಸ್ ಏನಿದ್ದಾರೆ ಬೆಂಗಳೂರು ತಂಡ ಅವರೊಂದು ಚಾಂಪಿಯನ್ ಕಿರೀಟವನ್ನು ಕೂಡ ಮುಡಿಗೇರಿಸಿದ್ರು. ಸೊ ಹೀಗಾಗಿ ಬೆಂಗಳೂರಲ್ಲಿ ಆರ್ ಸಿ ಬಿ ತಂಡ ಇಲ್ಲಿ ಒಂದು ಸಂಭ್ರಮಾಚರಣೆಗೆ ಬಂದಿತ್ತು. ಈ ಸಂದರ್ಭದಲ್ಲಿ ಬಹುತೇಕ ಮಂದಿ ಕಾಲ್ತುಳಿತದಿಂದ ಸಾವನ್ನಪ್ಪಿದ್ರು, ಗಾಯಗಳು ಉಂಟಾಗಿತ್ತು. ಯಾಕಂದರೆ ಇಲ್ಲಿರುವಂತಹ ಚಿನ್ನಸ್ವಾಮಿ ಸ್ಟೇಡಿಯಂ ಕ್ರೀಡಾಂಗಣ ಏನಿದೆ, ಸೊ ಇಲ್ಲಿ ಜನಸಂಖ್ಯೆಯನ್ನು ಅಂದರೆ ಸುಮಾರು ಐನೂರಕ್ಕಿಂತ ಹೆಚ್ಚು ಸಾವಿರ ಜನ ಸೇರಿದಾಗ ಇಲ್ಲಿ ಅಂದರೆ ಕ್ರೌಡನ್ನು ಕಂಟ್ರೋಲ್ ಮಾಡೋದಕ್ಕೆ ಇಲ್ಲಿ ಸ್ಪೇಸ್ ಕೂಡ ಇಲ್ಲ, ಉಸಿರುಗಟ್ಟಿಸುವಂತಹ ವಾತಾವರಣ ನಿರ್ಮಾಣ ಆಗುತ್ತೆ. ಸೊ ಹೀಗಾಗಿ ಮುಂಬರುವಂತಹ ಎರಡು ಸಾವಿರದ ಇಪ್ಪತ್ತಾರರ I P L ಆವೃತ್ತಿ ಆರ್ ಸಿ ಬಿ ತಂಡ ಏನಿದೆ, ಸೊ ಯಾವುದೇ ಪಂದ್ಯಗಳನ್ನು ಬೆಂಗಳೂರಿನಲ್ಲಿ ಆಯೋಜನೆ ಮಾಡಲ್ಲ ಅನ್ನೋ ವಿಚಾರ ಕೂಡ ಈಗಾಗಲೇ ಬೆಳಕಿಗೆ ಬಂದಿರುವಂಥದ್ದು. ಸೊ ಹೀಗಾಗಿ ಆರ್ ಸಿ ಬಿ ತವರು ಮೈದಾನ ಕರ್ನಾಟಕದಿಂದಲೇ ಇದನ್ನು ಎತ್ತಂಗಡಿ ಮಾಡಬೇಕನ್ನೋ ಎಲ್ಲ ಸಾಧ್ಯತೆ ಇರುವಂಥದ್ದು. ಇದರ ನಡುವೆ ಆರ್ ಸಿ ಬಿ ತಂಡ ಈ ವಿಚಾರ ಕೇಳಿ ಬಹಳಷ್ಟು ಬೇಸರವನ್ನು ಕೂಡ ವ್ಯಕ್ತಪಡಿಸಿರುವಂಥದ್ದು. ಅಷ್ಟು ಮಾತ್ರವಲ್ಲದೆ ಬೆಂಗಳೂರಿನ ಬಿಟ್ಟು ಬೇರೆ ಕಡೆ ಆಟವಾಡಿದರೆ ತಂಡವನ್ನು ಪ್ರತಿನಿಧಿಸೋದಕ್ಕೆ ಕೂಡ ಬಹಳಷ್ಟು ಕಷ್ಟಕರ ಆಗುತ್ತೆ ಅಂತ. ಯಾಕಂದರೆ ಇಲ್ಲಿ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ರಸ್ತೆಗಳಲ್ಲಿ ವಾಹನಗಳು ಅಂದರೆ ಪ್ರತಿನಿತ್ಯ ಓಡಾಟ ಮಾಡುತ್ತೆ. ಸೊ ಆರ್ ಸಿ ಬಿ ಪಂದ್ಯ ನಡೆದಾಗ ಇಲ್ಲಿ ಸಂಪೂರ್ಣವಾಗಿ ಕ್ರೌಡಿಂದ ಕೂಡಿರುತ್ತೆ. ಸೊ ಅವತ್ತು ಏನು ಘಟನೆ ನಡೆದಾಗ ಇಲ್ಲೇ ಬಹುತೇಕ ಮಂದಿ ಕಾಲ್ತುಳಿತದಿಂದ ಸಾವನ್ನಪ್ಪಿದ್ರು. ಬ್ಯಾರಿಕೇಡ್ಗಳನ್ನು ತಳ್ಳಿ ನೂಕಾಡಿ ಮರಗಳ ಮೇಲೆ ಹತ್ತಿ ಆ ಒಂದು ತಮ್ಮ ಅಭಿಮಾನವನ್ನು ಕೂಡ ವ್ಯಕ್ತಪಡಿಸಿದ್ರು. ಸೊ ಹೀಗಾಗಿ ಆರ್ ಸಿ ಬಿ ಪಂದ್ಯಗಳು ನಡೆದಾಗ ಜನಸಂಖ್ಯೆ ಬಹಳಷ್ಟು ಹೆಚ್ಚಾಗುತ್ತೆ. ಸೊ ಈ ಕಾರಣಕ್ಕಾಗಿ ಚಿನ್ನಸ್ವಾಮಿ ಸ್ಟೇಡಿಯಂ ಅನ್ನ ಪುಣೆಗೆ ಶಿಫ್ಟ್ ಮಾಡೋ ಪ್ಲಾನ್ ಅನ್ನು ಕೂಡ ಇರುವಂತದ್ದು. ಒಬ್ರು ಕ್ರಿಕೆಟ್ ಅಭಿಮಾನಿ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ತೀನಿ. ಸರ್, ಈಗಾಗಲೇ ಚಿನ್ನಸ್ವಾಮಿ ಸ್ಟೇಡಿಯಂ ಅನ್ನ ಶಿಫ್ಟ್ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಕ್ರಿಕೆಟ್ ಅಭಿಮಾನಿಯ, ಆರ್ ಸಿ ಬಿ ಅಭಿಮಾನಿಯ, ಇಲ್ಲಿಂದ ಶಿಫ್ಟ್ ಮಾಡಬೇಕಾ, ಏನ್ ಹೇಳ್ತೀರಾ?
ನಾನು ಕ್ರಿಕೆಟಿಂದ ಹದ್ ಹದಿನೈದು ವರ್ಷದಿಂದ ನೋಡ್ತಾ ಇದ್ದೀನಿ ಆ್ಯಂಡ್ ಆರ್ ಸಿ ಬಿನೂ ಕೂಡ ಹದಿನೆಂಟು ವರ್ಷದಿಂದ ಫಾಲೋ ಮಾಡ್ತಿದ್ದೀನಿ. ಸೊ ಹಾಗಾಗಿ because Virat Kohli, ಇದು ವಿರಾಟ್ ಕೊಹ್ಲಿ ಬೆಂಗಳೂರು ಆ ಒಂದು ನಂಟು ಬಂದು ಅಪಾರ, ಇಡೀ ಜಗತ್ತಿಗೆ ಗೊತ್ತು. ಸೊ ಹಾಗಾಗಿ ಅದೊಂದು ದುರಂತ ಬಂದು ಆ ಕೆಪಾಸಿಟಿ ಗೋಸ್ ಕೆಪಾಸಿಟಿಯಿಂದ ನಡೆದಿದ್ದು. ಸೊ ಆ ಕೆಪಾಸಿಟಿ ಇವಾಗ ಫಾರ್ಟಿ ತೌಸಂಡಿಂದ ಅಟ್ಲೀಸ್ಟ್ ಒಂದು ಫಿಫ್ಟಿ ಸಿಕ್ಸ್ಟಿ ತೌಸಂಡ್ ಇದ್ದಿದ್ದರೆ ಸೊ ಅಷ್ಟು ಒಂದು ಇನ್ಸಿಡೆಂಟ್ ಆಗ್ತಾ ಇರಲಿಲ್ಲ. ಸೊ ಅದು ಸೆಕ್ಯೂರಿಟಿ ಪರ್ಪ ಸೆಕ್ಯೂರಿಟಿ ಸ್ವಲ್ಪ ಸ್ವಲ್ಪ ಏನೋ ಮಿನಿಮಮ್ ಕೆಪಾಸಿಟಿ ಇರೋದ್ರಿಂದ ಸೆಕ್ಯೂರಿಟಿ ಇದು ನಡೆದಿದೆ ಆ ಇನ್ಸಿಡೆಂಟ್. If ಅದು ಆಗಿರಲಿಲ್ಲ ಅಂದರೆ ಸೆ ಇದು ಇನ್ಸಿಡೆಂಟ್ ನಡೀತಾ ಇರಲಿಲ್ಲ.
ಸರಿ, ನಿಮ್ಮ ಪ್ರಕಾರ ಇಲ್ಲಿಂದ ಮ್ಯಾಚನ್ನು ಬೇರೆ ಕಡೆ ಶಿಫ್ಟ್ ಮಾಡಬೇಕು. ಯಾಕಂದರೆ ಬೆಂಗಳೂರಿನ ಜನತೆ, ಸುತ್ತಮುತ್ತಿನ ಜನತೆ ಬಹಳಷ್ಟು ಬಂದು ತಮ್ಮ ಅಂದರೆ ಕ್ರಿಕೆಟನ್ನು ಅಚ್ಚುಮೆಚ್ಚಾಗಿ ನೋಡುವಂಥದ್ದು. ಸೊ ಇಲ್ಲಿಂದ ಶಿಫ್ಟ್ ಮಾಡಿದರೆ ಎಷ್ಟು ಬೇಸರ ಆಗುತ್ತೆ?
ಆದರೆ ತುಂಬ ಬೇಸರ ಆಗುತ್ತೆ. ಆದರೆ ಆರ್ ಸಿ ಬಿಗಂತೂ ಆಲ್ಮೋಸ್ಟ್ ಎಲ್ಲ ಆಲ್ ಓವರ್ the world ಅಭಿಮಾನಿಗಳಿದ್ದಾರೆ. ಆದರೂ ಆಚೆ ಆಡೋದಕ್ಕೂ ಮನೆ ಅಂಗಳದಲ್ಲಿ ಆಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಇಲ್ಲಿರೋ ಫ್ಯಾನ್ಸ್, ಇಲ್ಲಿರೋ ಕ್ರೇಜ್ ಎಲ್ಲ ಹೆಚ್ಚಾಗಿದೆ. So home support is always good support.
Yes sir, ಇವರು ಕೂಡ ಹೇಳಿದ್ರು ಅಂದರೆ ಇಲ್ಲಿ ಕ್ರೌಡ್ ಆದಾಗ ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಯಾವ ರೀತಿ ಸ್ಪೇಸ್ ಇದೆ, ಅದರ ಬಗ್ಗೆ ಎಲ್ಲ ಯೋಚನೆ ಮಾಡಿಕೊಂಡು ಇಲ್ಲೇ ಮ್ಯಾಚನ್ನು ಮುಂಬರುವಂತಹ ದಿನಗಳಲ್ಲಿ ನಡೆಸಿದರೆ ಉತ್ತಮ ಅನ್ನೋದು ಈಗಾಗಲೇ ಸಾರ್ವಜನಿಕರ ಅಭಿಪ್ರಾಯ ಆಗಿರುವಂಥದ್ದು. ಹಾಗೆಯೇ ಚಿನ್ನಸ್ವಾಮಿ ಸ್ಟೇಡಿಯಂನ ದುರಂತ ಏನಾಯಿತು, ಈ ದುರಂತಕ್ಕೆ ಪ್ರಮುಖ ಕಾರಣ ಇಲ್ಲಿ ಅಂದರೆ ನಾನು ಈಗಾಗಲೇ ಎಕ್ಸ್ಪ್ಲೇನ್ ಮಾಡ್ತಾ ಹೋದೆ, ಹೊರಗಡೆ ಮೇಯ್ನ್ ರೋಡ್ ಇದೆ, ಒಳಗಡೆ ಅಷ್ಟೊಂದು ಸ್ಪೇಸ್ ಇಲ್ಲ, ಹೊರಗಡೆ ಅಭಿಮಾನಿಗಳು ಕ್ರೌಡ್ ಆದಾಗ ನಿಲ್ಲೋಕೆ ಕೂಡ ಜಾಗ ಇಲ್ಲದ ಪರಿಸ್ಥಿತಿ ಇರುವಂಥದ್ದು. ಸೊ ಇದನ್ನೆಲ್ಲ ಸರಿಪಡಿಸಿದರೆ ಇಲ್ಲಿ ಒಂದು ಮ್ಯಾಚ್ ಮಾಡೋದಕ್ಕೆ ಕೂಡ ಅವಕಾಶವನ್ನು ಕೊಡ್ಬೋದು. ಆದರೆ ಕ್ರೌಡ್ ಬಂದಾಗ ಯಾವ ರೀತಿ ಅವರನ್ನು ಕಂಟ್ರೋಲ್ ಮಾಡೋದು, ಎಷ್ಟು ಜನನ ಒಳಗಡೆ ಬಿಡ್ಬೋದು, ಹೊರಗಡೆ ಇರಿಸ್ಬೋದು, ಈ ರೀತಿಯಾದಂತಹ ಮುಂಜಾಗ್ರತಾ ಕ್ರಮವನ್ನು ಕೂಡ ಕೈಗೊಳ್ಳಬೇಕಾಗುತ್ತೆ. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಭವ್ಯ ಸುನಿಲ್, ಜೀ.